BJP ವಿಶ್ವದ ಅತಿದೊಡ್ಡ ರಾಜಕೀಯ ಪಕ್ಷ ಅಂತೆ, ವಿಶ್ವದಲ್ಲೇ ಅತಿ ಹೆಚ್ಚು ಸದಸ್ಯರಿರುವ ಪಕ್ಷ ಕೂಡ ಅದೇ. ಆದರೆ ಇತ್ತೀಚೆಗೆ ವರದಿಯಾಗಿರುವ ಸುದ್ದಿಗಳನ್ನ ನೋಡಿದ್ರೆ ವಿಶ್ವದ ಅತಿದೊಡ್ಡ ರಾಜಕೀಯ ಪಕ್ಷವಾಗಿದ್ದು ಹೀಗೇನಾ ಅಂತ ಅನುಮಾನ ಆಗೋ ಪರಿಸ್ಥಿತಿ. ಹೀಗೇನಾ ಅಂದ್ರೆ ಹೇಗೆ ಅಂತ ನೀವು ಕೇಳಿದ್ರೆ, ಒತ್ತಡ ಹಾಕಿ, ಹಣ ನೀಡಿ, ಥಳಿಸಿ, ಮೋಸದಿಂದ OTP ಪಡೆದು ಮೆಂಬರ್ಶಿಪ್ ಮಾಡಿಕೊಳ್ಳೋದಾ ಅಂತ ಕೇಳಬೇಕಾದ ಅವಸ್ಥೆ. BJPಯ ಪ್ರಾಥಮಿಕ ಸದಸ್ಯತ್ವ ಅಭಿಯಾನ 2024 ನಡೆಯುತ್ತಿರುವಾಗಲೇ ಹೊಸ ಹೊಸ ವಿವಾದಗಳು ಬೆಳಕಿಗೆ ಬರ್ತಿವೆ. ಒಂದಲ್ಲ ಒಂದು ಕಡೆಯಿಂದ ಇದಕ್ಕೆ ಸಂಬಂಧಿಸಿ ಅಹಿತಕರ ಘಟನೆಗಳು ವರದಿಯಾಗ್ತಿವೆ. BJP ಸದಸ್ಯತ್ವ ಪಡೆಯೋಕೆ ನಿರಾಕರಿಸಿದ ಯುವಕನ ಮೇಲೆ ನಾಲ್ವರು ಅಪರಿಚಿತ ವ್ಯಕ್ತಿಗಳು ಥಳಿಸಿರುವ ಘಟನೆ Madhya Pradesh ದ ಛತ್ತರ್ಪುರ್ ಜಿಲ್ಲೆಯಿಂದ ಮೊದಲು ವರದಿಯಾಗಿತ್ತು. ಮಾನವೇಂದ್ರ ಸಿಂಗ್ ಯಾದವ್ ಮೇಲೆ ಹಲ್ಲೆ ನಡೆಸಲಾಗಿದ್ದು, ಬಮಿತಾ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ 39ರ ಟೋಲ್ ಪ್ಲಾಜಾದಲ್ಲಿ ಈ ಘಟನೆ ನಡೆದಿದೆ. ಮಾನವೇಂದ್ರ ಸಿಂಗ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎಂಜಿನಿಯರ್ಗಳಿಗೆ ಮೀಸಲಿರಿಸಿದ ವಾಹನದಲ್ಲಿ ಚಾಲಕರಾಗಿ ಕೆಲಸ ಮಾಡ್ತಿದ್ರು. ಸೋಮವಾರ ಮಧ್ಯಾಹ್ನ ಟೋಲ್ ಪ್ಲಾಜಾದಲ್ಲಿ ನನ್ನನ್ನ ಭೇಟಿಯಾದ ನಾಲ್ವರು ಅಪರಿಚಿತರು ಮೊದಲು ಮೊಬೈಲ್ ಫೋನ್ ಕೊಡುವಂತೆ ಕೇಳಿದ್ದಾರೆ. ಬಳಿಕ BJP ಸದಸ್ಯತ್ವ ಪಡೆಯೋಕೆ ಫೋನ್ನಿಂದ ಮಿಸ್ಡ್ ಕಾಲ್ ನೀಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ನಿರಾಕರಿಸಿದಾಗ ನನ್ನನ್ನ ನಿಂದಿಸಿ ಥಳಿಸಲಾಗಿದೆ ಮತ್ತು ಮೊಬೈಲ್ ಫೋನ್ ಅನ್ನ ಕಿತ್ಕೊಳ್ಳಲಾಗಿದೆ ಅಂತ ಮಾನವೇಂದ್ರ ಸಿಂಗ್ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಈ ಕುರಿತು ಎಫ್ಐಆರ್ ದಾಖಲಾಗಿದ್ದು, ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ನಾಲ್ವರು ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಬಮಿತಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಅಂತ ಛತ್ತರ್ಪುರ್ ಪೊಲೀಸ್ ವರಿಷ್ಠಾಧಿಕಾರಿ ಆಗಮ್ ಜೈನ್ ಹೇಳಿದ್ದಾರೆ. ಇಂಥದ್ದು ಕೇವಲ ಒಂದು ಘಟನೆ ಅಲ್ಲ. ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಬಂದಿದ್ದ ರೋಗಿಯೊಬ್ಬರನ್ನ ಅವರ ಒಪ್ಪಿಗೆ ಇಲ್ಲದೇನೆ BJP ಸದಸ್ಯನನ್ನಾಗಿ ಮಾಡಿದ ಘಟನೆ ಗುಜರಾತ್ನ ಮೆಹಸಾನಾ ಜಿಲ್ಲೆಯಲ್ಲಿ ನಡೆದಿದೆ. ಚುಚ್ಚುಮದ್ದು ನೀಡಬೇಕಾದ್ರೆ OTP ಬೇಕು ಅಂತ ಕೇಳಿ ಆ OTPಯನ್ನ BJP ಸದಸ್ಯತ್ವಕ್ಕೆ ಬಳಸಿಕೊಂಡ ನಾಚಿಕೆಗೇಡಿನ ಸಂಗತಿ ನಡೆದಿದೆ. ವಿಸ್ನಗರದಲ್ಲಿನ ಸಿವಿಲ್ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದ್ದು, ಚುಚ್ಚುಮದ್ದು ಪಡಿತಾ ಇದ್ದ ರೋಗಿಯ ಬಳಿ ಮೊಬೈಲ್ ನಂಬರ್ ಕೇಳಿದ ಸಿಬ್ಬಂದಿ OTPಯನ್ನ ಕೇಳಿ ಅದನ್ನ ದಾಖಲಿಸಿಕೊಳ್ಳುವ ಮೂಲಕ ಆತನನ್ನ BJP ಸದಸ್ಯನನ್ನಾಗಿ ಮಾಡಿದ್ದಾರೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗತೊಡಗಿದೆ. ಹೊಸ BJP ಸದಸ್ಯರನ್ನ ಸೇರ್ಪಡೆ ಮಾಡಿಕೊಳ್ಳೋರಿಗೆ ಭಾವನಗರ್ ಕಾರ್ಪೊರೇಟರ್ಗಳು ಹಣ ನೀಡ್ತಿರೋದನ್ನ ತೋರಿಸುವ ಮತ್ತೊಂದು ವಿಡಿಯೋ ಮಂಗಳವಾರ ವೈರಲ್ ಆಗಿತ್ತು. ಮಂಗಳವಾರ ಕಾಣಿಸಿಕೊಂಡ ವೈರಲ್ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಗಮನ ಸೆಳೆದಿದೆ. ವಿಡಿಯೋದಲ್ಲಿ ಭಾವನಗರದಲ್ಲಿರುವ ಬಿಎಂಸಿ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಯುವರಾಜ್ ಸಿಂಗ್ ಗೋಯಿಲ್ 100 BJP ಸದಸ್ಯರನ್ನ ಮಾಡಿ ಮತ್ತು ನನ್ನಿಂದ ತಲಾ 500 ರೂಪಾಯಿ ತೆಗೆದುಕೊಳ್ಳಿ ಅಂತ ಹೇಳಿಕೆ ನೀಡ್ತಿರೋದು ದಾಖಲಾಗಿದೆ. ಈ ಘಟನೆಯೂ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಇಷ್ಟೇ ಅಲ್ಲ, ಶಾಲಾ ಮಕ್ಕಳನ್ನು BJP ಬಿಟ್ಟಿಲ್ಲ. ಈ ಹಿಂದೆ ಗುಜರಾತ್ನ ಸುರೇಂದ್ರ ನಗರದಲ್ಲಿ ಇದೇ ರೀತಿಯ ವಿವಾದ ಭುಗಿಲೆದ್ದಿತ್ತು. ಸುರೇಂದ್ರ ನಗರದಲ್ಲಿ ಶಾಲಾ ಮಕ್ಕಳಿಗೆ ಮತ್ತು ಅವರ ಪೋಷಕರಿಗೂ BJP ಸದಸ್ಯತ್ವ ನೀಡಲಾಗ್ತಿದೆ ಅಂತ ವರದಿಯಾಗಿತ್ತು. ಶಾಲೆಯ ಪ್ರಾಂಶುಪಾಲರು ಪಕ್ಷದ ಸದಸ್ಯರಾಗಿ ಸೇರ್ಪಡೆಗೊಳ್ಳೋಕೆ ವಿದ್ಯಾರ್ಥಿಗಳಲ್ಲಿ ಹೇಳಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಸುರೇಂದ್ರನಗರ ಜಿಲ್ಲೆಯ ಅನೀಂದ್ರ ಗ್ರಾಮದ ಕುಮಾರಿ ಎಂಆರ್ ಗಾರ್ಡಿ ವಿದ್ಯಾಲಯದ ವಿದ್ಯಾರ್ಥಿಗಳನ್ನ BJP ಸದಸ್ಯರನ್ನಾಗಿ ದಾಖಲಿಸಿರುವುದು ವಿವಾದಕ್ಕೆ ಕಾರಣ ಆಗಿದೆ. ಶಾಲೆಯ ಪ್ರಾಂಶುಪಾಲರು ಶಾಲೆಗೆ ಮೊಬೈಲ್ ಫೋನ್ ತರುವಂತೆ ವಿದ್ಯಾರ್ಥಿಗಳಿಗೆ ಸೂಚಿಸಿದ್ರು ಅಂತ ವರದಿಗಳು ತಿಳಿಸಿವೆ. ವಿದ್ಯಾರ್ಥಿಗಳಿಗೆ ತಮ್ಮ ಪೋಷಕರ ಫೋನ್ಗಳನ್ನು ತರುವ ಹಾಗೆ ಒತ್ತಾಯಿಸಲಾಗಿದೆ. ಶಿಕ್ಷಕರು BJP ಗೆ ಪ್ರಾಥಮಿಕ ಸದಸ್ಯರಾಗಿ ಸೇರೋಕೆ ವಾಟ್ಸ್ಆಪ್ ಗುಂಪಿನಲ್ಲಿ ಲಿಂಕ್ ಅನ್ನ ಹಂಚಿಕೊಂಡಿದ್ದಾರೆ ಅಂತ ವರದಿಗಳು ತಿಳಿಸಿವೆ. 9ನೇ ತರಗತಿ ವಿದ್ಯಾರ್ಥಿಗಳು ತ್ರಿವರ್ಣ ಧ್ವಜಗಳನ್ನ ಹಿಡಿದು ಪಕ್ಷದ ಸದಸ್ಯತ್ವ ಕಾರ್ಡ್ಗಳನ್ನ ಸ್ವೀಕರಿಸುವ ಫೋಟೋಗಳು ವೈರಲ್ ಆಗಿದ್ದು, ಘಟನೆಯ ಬಗ್ಗೆ ಶಾಲೆಗೆ ಶೋಕಾಸ್ ನೋಟಿಸ್ ನೀಡುವಂತೆ ಜಿಲ್ಲಾ ಶಿಕ್ಷಣಾಧಿಕಾರಿಗೆ ಸೂಚಿಸಲಾಗಿದೆ. ಪಡಿತರ ಚೀಟಿಯನ್ನ ಆಧಾರ್ನೊಂದಿಗೆ ಜೋಡಿಸೋಕೆ ಮೊಬೈಲ್ ಫೋನ್ಗಳನ್ನ ತರೋಕೆ ವಿದ್ಯಾರ್ಥಿಗಳಿಗೆ ತಿಳಿಸಲಾಗಿತ್ತು ಮತ್ತು ವಿದ್ಯಾರ್ಥಿಗಳು ತಾವಾಗಿಯೇ ಸದಸ್ಯರಾಗೋಕೆ BJP ಲಿಂಕ್ ಬಳಸಿರಬಹುದು ಅಂತ ಶಾಲಾ ಅಧಿಕಾರಿಗಳು ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಾಂಶುಪಾಲ ಮುಖೇಶ್ ನಿಮಾವತ್ ಅವರ ಆಜ್ಞೆಯ ಮೇರೆಗೆ ವಿದ್ಯಾರ್ಥಿಗಳನ್ನ BJP ಸದಸ್ಯರನ್ನಾಗಿಸಲಾಗಿದೆ ಅಂತ ಶಾಲೆಯ ಶಿಕ್ಷಕ ಚಂದ್ರೇಶ್ ಪ್ರಜಾಪತಿ ಆರೋಪಿಸಿದ್ದಾರೆ. ಮಂಗಳೂರಿನಲ್ಲಿ ಖ್ಯಾತ ಕಲಾವಿದ, ನಟ, ನಿರ್ದೇಶಕ ದೇವದಾಸ್ ಕಾಪಿಕಾಡ್ ಮನೆಗೆ ಮಾಜಿ ಸಿಎಂ ಡಿವಿ ಸದಾನಂದಗೌಡರ ನೇತೃತ್ವದಲ್ಲಿ ಒಂದು ನಿಯೋಗ ಹೋಗಿ ಅವರನ್ನ ಭೇಟಿ ಮಾಡಿ ಮಾತಾಡಿಸಿ ಬಂತು. ಅದರ ಬೆನ್ನಿಗೆ ದೇವದಾಸ್ ಕಾಪಿಕಾಡ್ BJP ಸದಸ್ಯತ್ವ ಪಡೆದಿದ್ದಾರೆ ಅನ್ನೋ ವದಂತಿ ವ್ಯಾಪಕವಾಗಿ ಹರಡಿತು. ಕೊನೆಗೆ ದೇವದಾಸ್ ಕಾಪಿಕಾಡ್ ಅವರು ನಾನು ಯಾವುದೇ ಪಕ್ಷ ಸೇರಿಲ್ಲ, ಅವರು ಸೌಹಾರ್ದ ಭೇಟಿಗಷ್ಟೇ ಬಂದಿದ್ರು ಅಂತ ಸ್ಪಷ್ಟೀಕರಣ ಕೊಡಬೇಕಾಯ್ತು. ಈ ರೀತಿಯಲ್ಲೂ ಯಾವುದಾದ್ರೂ ಪಕ್ಷ ಸದಸ್ಯತ್ವ ಅಭಿಯಾನವನ್ನ ನಡೆಸತ್ತಾ? ಹೀಗೂ ಪಕ್ಷದ ಸದಸ್ಯರ ಸಂಖ್ಯೆಯನ್ನ ಹೆಚ್ಚಿಸುವ ಅದ್ಯಾವ ಅನಿವಾರ್ಯತೆ BJP ಗಿದೆ? ಮಿಸ್ ಕಾಲ್ ಕೊಡಿ ಸದಸ್ಯರಾಗಿ ಅಂತ ಹೇಳೋದೇ ಆಭಾಸ. ಅದರಲ್ಲೂ ಮಿಸ್ ಕಾಲ್ ಅನ್ನು ಇವರೇ ಮೊಬೈಲ್ ಪಡೆದುಕೊಂಡು ಇವರೇ ಮಾಡ್ತಾರೆ ಅಂದ್ರೆ ಇನ್ನೇನ್ ಹೇಳೋದು? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.